ಕಾಂಗ್ರೆಸ್ಸಿಗರು ಹತಾಶರಾಗಿದ್ದಾರೆ. ತಮ್ಮ ಸ್ಥಾನದ ಅರಿವು ಇಲ್ಲದೆ, ಪ್ರಜ್ಞೆಯೂ ಇಲ್ಲದೆ ಸೋಲಿನ ಹತಾಶೆಯಿಂದ ಹೇಳಿಕೆ ಕೊಡ್ತಾ ಇದ್ದಾರೆ. ಅವರಿಗೆ ಅನಿಸಿದೆ ನಾವು ಸೋಲ್ತೇವೆ ಅಂತ ಹೇಳಿ. ಅದಕ್ಕಾಗಿಯೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಜೆಪಿಯವ್ರ ಮನೆ ಹಾಳಾಗ್ಲ ಹಾಳಾಗ್ಲಿ ಅಂತ ಹೇಳಿದರು. ಮನೆ ಹಾಳು ಮಾಡೋ ಸಂಸ್ಕೃತಿ ಅದು ಪ್ರಜಾಪ್ರಭುತ್ವಕ್ಕೆ ತಕ್ಕದಲ್ಲದ ನಡವಳಿಕೆ. ಮತ್ತೆ ಮನೆ ಹಾಳು ಮಾಡೋ ಮನಸ್ಥಿತಿ ಇರೋರು ದೇಶನೂ ಹಾಳು ಮಾಡ್ತಾರೆ. ಯಾರಿಗೆ ಮನೆ ಹಾಳು ಮಾಡುವ ಮನಸ್ಥಿತಿ ಇರುತ್ತೆ ಅವರು ನಿಶ್ಚಿತವಾಗಿ ದೇಶವನ್ನು ಹಾಳು ಮಾಡ್ತಾರೆ. ದೇಶದಲ್ಲಿ ನಲವತ್ತಾರು ಕೋಟಿ ಜನ ಬಿಜೆಪಿನ ಬೆಂಬಲಿಸಿ ಓಟ್ ಹಾಕಿದ್ದಾರೆ. ಅಷ್ಟು ಜನರ ಮನೆ ಹಾಳಾಗಲಿ ಅಂದರೆ ದೇಶನೂ ಹಾಳಾಗುತ್ತೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಉದ್ದೇಶ ದೇಶ ಹಾಳಾಗಲಿ ಅಂತನ? ನಾನು ಬಯಸ್ತೇನೆ ದೇಶ ಹಾಳು ಮಾಡುವ ಮನಸ್ಥಿತಿ ಹಾಳಾಗಬೇಕು, ಅದು ನಾಶವಾಗಬೇಕು. ಕಾಂಗ್ರೆಸ್ಸು ಮನೆ ಹಾಳು ಮಾಡುವ ಮತ್ತು ದೇಶ ಹಾಳು ಮಾಡುವ ಮನಸ್ಥಿತಿಯಿಂದ ಹೊರಗೆ ಬರದೇ ಇದ್ದರೆ ಕಾಂಗ್ರೆಸ್ಸು ರಾಜಕೀಯ ವ್ಯವಸ್ಥೆಯಲ್ಲಿ ಇರೋದ್ರೊಳಗೆ ಅರ್ಥವೇ ಇಲ್ಲ. ಯಾಕಿರಬೇಕು? ಇನ್ನೊಬ್ಬರು ಮನೆ ಹಾಳು ಮಾಡೋದಕ್ಕೆ ರಾಜಕಾರಣ ಮಾಡುವಂಥವ್ರು ಒಳ್ಳೆ ನಾಯಕರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನೆ ಹಾಳರು ಮತ್ತು ದೇಶ ಹಾಳು ಮಾಡೋರು ಎರಡೂ ಒಂದೇನೆ. ಅಂಥವ್ರು ಯಾಕಿರ್ಬೇಕು ರಾಜಕಾರಣದಲ್ಲಿ? ಅದಕ್ಕೆ ನಾನು ರಾಜ್ಯದ ಜನರಿಗೆ ವಿನಂತಿ ಮಾಡ್ತೇನೆ, ಬುದ್ಧಿ ಭ್ರಮಣೆ ಆಗಿರೋರ ಥರ ಕಾಂಗ್ರೆಸ್ಸಿಗರು ವರ್ತನೆ ಮಾಡ್ತಿದ್ದಾರೆ. ಅವರಿಗೆ ಬಿ ಬುದ್ಧಿ ಕಲ್ಸೋಕೆ ನಿಮಗಿರೋ ದಾರಿ ಬಿ ಜೆ ಪಿಗೆ ಓಟ್ ಹಾಕೋದು ಮಾತ್ರ. ಇನ್ನು Shivaraj Tangadagi, ಕನ್ನಡ ಸಂಸ್ಕೃತಿ ಇಲಾಖೆಯ ಹೊಣೆಗಾರಿಕೆ ಅವರ ಮೇಲಿದೆ. ಸಂಸ್ಕೃತಿ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇದ್ದವರಿಗೆ ಕನ್ನಡ ಸಂಸ್ಕೃತಿ ಕೊಟ್ಟು ಕೊಟ್ಬಿಟ್ಟಿದ್ದಾರೆ. Shivaraj Tangadagi ಅವರಿಗೆ ಸಂಸ್ಕೃತಿಯೇ ಗೊತ್ತಿಲ್ಲ. ಅವ್ರ ಬಾಯಿಂದ ಬರೋವೆಲ್ಲ ಸಂಸ್ಕೃತಿಹೀನ ಮಾತುಗಳು. ಅಂಥವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟರದೇ ಒಂದು ಅಪಚಾರ. ಅವರು ಮೋದಿ ಮೋದಿ ಅನ್ನೋರಿಗೆಲ್ಲ ಕಪಾಳ ಮೋಕ್ಷ ಮಾಡಿ ಅಂತ ಹೇಳಿದ್ದಾರೆ. ನಾನು ನನ್ನ ಮನಸ್ಸಿಗೆ ಅನಿಸ್ತು, ಬಾರಪ್ಪ ತಂಗಡಗಿ, ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ಕಪಾಳ ಮೋಕ್ಷ ಮಾಡಿ ನೋಡು ಅಂತ ಹೇಳಬೇಕು ಅಂತ ಅನಿಸ್ತು. ಮತ್ತು ನನಗೆ ಅವ್ರ ಲೆವೆಲಿಗೆ ಇಳಿಬಾರ್ದು ಅಂತ ಆ ಮಾತು ನಾನು ಹೇಳ್ತಿಲ್ಲ, ಆ ಮಾತು ಹೇಳ್ತಿಲ್ಲ. ಆದರೆ ಪ್ರಜಾಪ್ರಭುತ್ವದಲ್ಲಿ ಕಪಾಳ ಮೋಕ್ಷ ಮಾಡಿ ಅಂತ ಹೇಳುವಂಥ ಒಬ್ಬ ಸಚಿವ ಆಗಿರೋದೇ ದುರಂತ, ಒಬ್ಬ ವ್ಯಕ್ತಿ ಸಚಿವ ಆಗಿರೋದೇ ದುರಂತ. ಅದರಲ್ಲೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವ ಆಗಿರ್ತಕ್ಕಂಥದ್ದು ಕನ್ನಡಕ್ಕೆ ಮತ್ತು ಈ ನಾಡಿನ ಸಂಸ್ಕೃತಿಗೆ ಮಾಡುವ ಅಪಮಾನ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಹತ್ರ ಏನಾದರೂ ಇನ್ನೂ ಕನ್ನಡ ಮತ್ತು ಸಂಸ್ಕೃತಿಯ ಬಗ್ಗೆ ಕಾಳಜಿ ಇದ್ದರೆ ಇಂಥ ಸಚಿವರನ್ನ ಯೋಗ್ಯರು ಯಾರೂ ಇಟ್ಕೊಳ್ಳಲ್ಲ. ಯಾರು ಯೋಗ್ಯ ಮುಖ್ಯಮಂತ್ರಿ ಇದ್ದಾರೆ ಅವ್ರು ಯಾರು ಇಂಥ ಸಚಿವರನ್ನ ಇಟ್ಕೊಳ್ಳಲ್ಲ. ನೀವು ಯಾಕೋ ನಿಮ್ಮ ಯೋಗ್ಯತೆಯೇ ಪರಿಧಿಯನ್ನ ಅರ್ಥ ಮಾಡ್ಕೊಳ್ಳದೆ ಮಾತಾಡ್ತಾ ಇದ್ದೀರಿ. ಮನೆ ಹಾಳು ಇತ್ಯಾದಿ ಭಾಷೆಯನ್ನು ಉಪಯೋಗಿಸ್ತಾ ನಿಮ್ಮ ಸಚಿವರು ಅದಕ್ಕಿಂತ ಮುಂದೆ ಹೋಗಿ ಕಪಾಳ ಮೋಕ್ಷ ಅಂತ ಹೇಳಿದ್ದಾರೆ. ಇನ್ನು ಜಮೀರ್ ಅಹಮದ್ ಗುಂಡಿಟ್ಕೊಲ್ಬೇಕು ಅನ್ನೋದಕ್ಕೆ ಮುಂಚೆ ನೀವು ಬುದ್ಧಿ ಕಲ್ತ್ಕೊಳ್ಳಿ, ಇಲ್ಲ ಅಂದ್ರೆ ರಾಜ್ಯದ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ.